ಮನೆಯಾಗ ಜಗಳ ಆಡ್ತಿದ್ದ ಹೆಂಡತಿ ಗುಟ್ಟ, ಭಾಳಷ್ಟು ಜಗಳ ಆಡ್ತಿದ್ದ, ಭಾಳ ಜಗಳ ಆಡ್ತಿದ್ದ. ಅವ ಅಂತಿದ್ದ ಏನಂತ <clears throat> ಮಾತುಗೊಮ್ಮಂತಿದ್ನಂತ. ಏನಂತ ಆ ಹೆಣ್ಮಗಳು ಪಾಪ ಹೇಳಾಕಿ, ನೋಡು ಹೊಲಕ್ಕೆ ಹೋಗು, ಸ್ವಲ್ಪ ನೀರು ಹಸದೈತೆ ಹಂಗೆ ಹಿಂಗೆ ಅಂತ ತಿಳ್ಕೊಂಡಂದಾಗ ಅವ ಅಂತಿದ್ದ, ಏ ನಾವು ಓಕೆ ನೋಡ ತಗರ ಹೋಗ್ಬಿಡ್ತೀನಿ ನೋಡು ಅಂತಿದ್ದಂತವ. ಆ ಮನೆಯಾಗ ಅವು ಏನು ಮಾಡೋದು ಪಾಪ ಹೆಣ್ಮಗಳು, ಇರ್ಲಿ ಬಿಡು ಇವತ್ತು ಸುದರ್ಶನ್ ನಾಳೆ ಸುದರ್ಶನ್ ಅಂತ ತಿಳ್ಕೊಂಡು ಏನು ಮಾಡಿದ್ರು, ಇರಲಿ ಇರಲಿ ಅಂತ ತಿಳ್ಕೊಂಡು ಅನ್ನಕತ್ತಿದ್ರು. ಅಂದ ಬಳಿಕ ಅವು ಏನು ಮಾಡೋದು, ಮನ್ಯಾಗ ಹೆಂಡ್ತಿಗೆ ಬೇಸರ ಅದ, ಮಕ್ಕಳಿಗೆ ಬೇಸರ ಅದ, ಊರಾಗ ಮಂದಿಗೆ ಬೇಸರ ಅದ, ಎಲ್ಲರಿಗೆ ಬೇಸರ ಅದ. ಎಲ್ಲರಿಗೆ ಬೇಸರ ಆಗಿ ಏನು ಮಾಡಿದ, ಒಂದಿನ ಜಗಳ ಆಡಿದ. ಜಗಳ ಆಡಿ ನಾ ಹೊಕ್ಕಿ ನೋಡಂದ, ಹೋಗಲ್ಲ ಅಂದ ಆಕಿ. ಹೋಗ ಮತ್ತೆ ಯಾಕಂದಿರ್ತಿ ಹೋಗಂದ. ಇವಾಗ ಕಚ್ಚಿಲ ಹಿಡ್ಕೊಂಡು ಏನು ಮಾಡ್ದ, ಹೊಂಟ ಬಂದು ಹನುಮಪ್ಪನ ಗುಡಿಯಾಗ ಕುಂತನಂತ. ಕುಂತ ಬಳಿಕ ಒಂದು ತಾಸು ನೋಡಿದ, 2 ತಾಸು ನೋಡಿದ, ನೋಡಿದ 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 ನೋಡಿದ. ಆ ಕಡೆ ತನ್ನ ಮನೆ ಕಡೆಯಿಂದ ಯಾರು ಬರ್ತಿದ್ರಲ್ಲ, ಅಲ್ಲ ನಮ್ಮ ಹೆಣ್ಮಕ್ಳು ಕೇಳಿದ್ರನ ಅಲ್ಲಿ ಅಂತ, ಅಲ್ಲ ಒಕ್ಕಿನಂತ ತಿಳ್ಕೊಂಡು ಬಂದಾನ, ಅಲ್ಲಿಂದ ಬಂದಾನಿಲ್ಲ, ಬಂದಾನಂದ ಬಳಿಕ ಮತ್ತೆ ಹೋಗ್ಬಿಡು ಸುಮ್ಮನೆ ಒಳ್ಳೆ ನೋಡೋದಂಗ. ಮತ್ತೊಂದು ಇಬ್ಬರು ಯಾರೋ ಬಂದ್ರಂತ, ಅಲ್ಲಿ ನಮ್ಮ ಹೆಣ್ಮಕ್ಳು ಏನಾರ ಕೇಳಿದ್ರೆ ನನ್ನ, ನಿನ್ನ ಯಾರು ಕೇಳಬೇಕು ಮರ ಅಂದ್ರೆ. ಆಯ್ತು ಕದ ಮುಚ್ಕೊಂಡು ಹೊಲಕ್ಕೆ ಹೋಯ್ತು ಸುಮ್ಮನೆ. ಹೋದ್ಲಂತ ಇವ ನೋಡ್ಯ ನೋಡಿದ 4 ಗಂಟೆ ಆಯ್ತು. ಯಾವ ಅಂದ, ಬೇಡ ಬೇಡದು ಆಕೇನು ಒಳ್ಳೆ ಬಂದು ನನಗೆ. ಅವ ಏನು ಮಾಡ್ಕೊಂಡಿದ್ದ, ಯಾಗಾರ ನಾ ಗುದ್ದಾಡೀನಿ, ಸರ್ತಿ ಸರ್ತಿ ಗುದ್ದಾಡಿದ ಸರ್ತಿಗೆ ಬಂದು ನಾನು ಕರ್ಕೊಂಡು ಹೋಗಿದ್ದು, ಈ ಸಟಕ್ಕನ ಕರ್ಕೊಂಡು ಹೋಗ್ಕಾನಂತ ಹಿಂಗೆ ತಿಳ್ಕೊಂಡಿದ್ದು. ಆಯ್ತು ಕರ್ಕೊಂಡು ಹೋಗ್ಲಿಲ್ಲ, ಹೋಲ್ ಬಿಡತ್ತ ಹಾಳಾಗಿ ಅನ್ಲಕ್ಕೆ ಅಂದ್ಲು. ಏನು ಮಾಡೋದು, ಆಕೆ ತನ್ನ ಪಾಡಿಗೆ ಹೊಲಕ್ಕೆ ಹೋದ್ಲು. ಹೋದ ಬಳಿಕ ಇವ ಏನು ಮಾಡಿದ, ನೋನು ಮನ್ಯಾಗ ನಾನು 2 ಒಪ್ಪತ್ತು ಊಟ ಮಾಡ್ತೇನೆ, 2 ಒಪ್ಪತ್ತು ಉಣ್ಣೋ ಸಲುವಾಗಿ ನನಗೆ ಈ ನಮ್ಮನೆ ನನಗೆ ಮನ್ಯಾಗ ಬೇಕತ್ತಾರ, ಬೇಡ ಬೇಡಿದ ಅಂದವ. ಎಲ್ಲರೂ ಹೋಗ್ಬಿಡ್ಬೇಕಂತ ತಿಳ್ಕೊಂಡು ಯೋಚನೆ ಮಾಡಿ 2 ಒಪ್ಪತ್ತು ನಾ ದುಡಿಬಾರ್ದು, ಕಡ್ಡಿ ತಗಂದು ಹಿಂಗೆ ಹಾಕಿರಬಾರ್ದು, ಈಚೆ ಕಡ್ಡಿ ತಗಂದು ಈಚೆ ಕಡೆ ಹಾಕಿರಬಾರ್ದು, ಹಂಗೆ ಅಂತಲ್ಲಿ ಎಲ್ಲಿ ಊಟ ಸಿಗುತ್ತೆ ಅಂತ ತಿಳ್ಕೊಂಡು ಯೋಚನೆ ಮಾಡಿದ. ಮಠ ನೋಡಿದ, ಮಠದಾಗ ಅಂದ, ಮಠದಾಗ ಹೋದ್ರೆ ಅಜ್ಜರ ಹತ್ರ ಹೋದ್ರಂದ್ರೆ ಅಜ್ಜಾರ್ ಏನಾರ ಕೆಲಸ ಹೇಳ್ತಾರೆ, ದೊಡ್ಡ ದೊಡ್ಡ ಮಠದಾಗ ಹೋದ್ರೆ ಅಜ್ಜರ ಹತ್ರ ಹೋದ್ರೆ ಏನಾರ ಕೆಲಸ ಹೇಳ್ತಾರೆ, ಕೆಲಸ ಮಾಡ್ಬೇಕಾಕತ್ತಿ. ಅಲ್ಲಿ ಹಂಗೆ ಊಟ ಕೊಡಂಗಿಲ್ಲ, ಬ್ಯಾಡ ಅಂದ. ಮತ್ತೆ ಎಲ್ಲಿಗೆ ಹೋಗ್ಬೇಕು, ಎಲ್ಲಾರು ಕೆಲಸ ಮಾಡಿದ್ರೆ ಊಟ ಕೊಡ್ತಾರೆ, ಹಂಗೆ ಕೊಡಂಗಿಲ್ಲ ಅಂತ ತಿಳ್ಕೊಂಡು ಯೋಚನೆ ಮಾಡಿ ಏನು ಮಾಡ್ದ, ಕುಷ್ಟಗಿ ಬಸ್ ಸ್ಟ್ಯಾಂಡ್ ಹತ್ರ ಹೋಗಿ ನಿಂತ್ಕೊಂಡು ಯೋಚನೆ ಮಾಡಾಕತ್ತಿದ. ಏನು ಮಾಡಬೇಕು ಏನು ಮಾಡಬೇಕು ಅಂತ ಯೋಚನೆ ಮಾಡ್ದ. ಅವ ಅಂದ, ಜೈಲಿಗೆ ಹೋಗಿಬಿಡ್ಬೇಕಂದವ. ಜೈಲಿಗೆ 2 ಒಪ್ಪತ್ತು ಸುಮ್ಮನೆ ಫ್ರೀ ಊಟ ಸಿಗ್ತೈತೆ, ಆರಾಮಾಗಿದ್ದು ಬಿಡಕ್ಕೆ ಬರ್ತೈತೆ ಅಂದ. ಮತ್ತು ಜೈಲಿಗೆ ಹೋಗ್ಬೇಕಂದ್ರೆ ಏನಾರ ಕಳುವು ಮಾಡ್ಬೇಕು, ಇಲ್ಲಾಂದ್ರೆ ಕೊಲೆ ಮಾಡಬೇಕು. ಕೊಲೆ ಮಾಡೋದಂತ ನನ್ನಿಂದ ಆಗಂಗಿಲ್ಲ, ಕಳುವು ಮಾಡಿಬಿಡ್ಬೇಕಂದವ. ಅಂದು ಏನು ಮಾಡಿದ ಇವನು, ಏನಂತ ತಿಳ್ಕೊಂಡು ಅಲ್ಲೊಂದು ಸೈಕಲ್ ಮೋಟ್ರ್ ನಿಂತಿತ್ತು, ಸೈಕಲ್ ಮೋಟ್ರ ಕಳುವು ಮಾಡಿದ. ಕಳುವು ಮಾಡಿದ, ಸೈಕಲ್ ಮೋಟ್ರ್ ತೊಗೊಂಡು ಹೊಡೆದಾಡಿದ, ಆ ಕಡೆ ಓಡಾಡಿದ, ಈ ಕಡೆ ಹೊಡೆದ. 3 4 ಗಂಟೆ 5 ಗಂಟೆ ಆತು, ಯಾರ್ಯಾರು ನನ್ನ ಸೈಕಲ್ ಮೋಟ್ರ್ ಅಂತ ಬರಲೇ ಇಲ್ಲ ಯಾರು. ಅವ ಅಂದ, ಇವನು ಸಣ್ಣದ ಕಳುವು ಮಾಡಿದ, ಯಾರೂ ಬರ್ತಿದ್ದಾಗಿಲ್ಲ, ಬೇಡ ಬೇಡದಂತ ತಿಳ್ಕೊಂಡು ಏನು ಮಾಡ್ದ, ಸೀದಾ ಎಲ್ಲಿಗೂ ಹೋಗ್ಬಾರ್ದು ಅಂತ ತಿಳ್ಕೊಂಡು ಹೊಸಪೇಟೆಗೆ ಹೋದಂತೆ.
ಹೊಸಪೇಟೆಗೆ ಹೋದ. ಅಲ್ಲಿ ಹೊಸಪೇಟೆ ಹತ್ರ ಹೋಗಿ ನಿಂತ್ಕೊಂಡ. ಒಂದು ದೊಡ್ಡದು ಗ್ಯಾರೇಜ್ ಇತ್ತು, ಕಾರ್ ಗ್ಯಾರೇಜ್ ಇತ್ತು. ಗ್ಯಾರೇಜಿನ ಮುಂದೆ ನಿಂತ್ಕೊಂಡ. ಆ ಗ್ಯಾರೇಜ್ ಪಕ್ಕಕ್ಕೆ ಒಂದು ಸ್ವಲ್ಪ ದೂರ ದಾರ್ಯಾಗ ಒಂದು ಕಾರ್ ನಿಂದ್ರಿಸಿದ್ರು. ಇದ ಕಾರ ಕಳವು ಮಾಡಿಬಿಡ್ಬೇಕಂತ ತಿಳ್ಕೊಂಡು ಕಾರ್ನಾಗ ಹತ್ತಿದ, ಚಾವಿನ ಇತ್ತು, ಚಾಲೂ ಮಾಡಿದ. ಅದು ಚಾಲೂ ಆಗಿಬಿಡ್ತು, ಹೊಂಟು ಬಿಡ್ತ್ರಿ ಕಾರ್, ಹೊಂಟು ಬಿಡ್ತಿ. ಆ ಕಾರ್ ಗ್ಯಾರೇಜ್ನ್ಯಾವ ಮಾಲಕ ಓಡಿ ಓಡಿ ಬಂದ. ಇವ ಹಿಂಗೆ ಹಿಂದಕ್ಕೆ ನೋಡವ, ಗಾಡಿ ಮುಂದಕ್ಕೆ ಬಿಡವ, ಹಿಂದಕ್ಕೆ ನೋಡವ, ಗಾಡಿ ಮುಂದಕ್ಕೆ ಬಿಡವ. 2 ಕಿಲೋಮೀಟ್ರ್ ಹೋಗಿಂದ ನಿಲ್ಲಿಸಿದ ಕಾರ್ ಆ ಗ್ಯಾರೇಜಿಂಗ್ ಮಾಲಕ್ ಬಂದು ಓಡಿ ಓಡಿ ಬರಕತ್ತಿದ್ದ. ಇವ ಅಂದ, ನಾನು ಹೊಡಿತಾನ ಬಡಿತಾನ, ನನಗೆ ಜೈಲಿಗೆ ಹೊಕ್ಕಿ ನಾನಂದ. ನಾನು ಹೊಡಿತಾನ ಬಡಿತಾನ ಜೈಲಿಗೆ ಹೊಕ್ಕಿ, ನಾನು ಯಾಗಾರ ಹೊಡಿತಾರೆ ಇವ್ರು ಅಂತ ತಿಳ್ಕೊಂಡು ಹಿಂಗೆ ಕುತ್ಕೊಂಡಿದ್ದ. ಅವ ಬಂದು ಬಂದವನ ಗ್ಯಾರೇಜ್ ಮಾಲೀಕ ಬಂದು ಬಂದವನ ಅವ್ನು ಗಟ್ಟಿಗೆ ಅವ್ನು ಕಾಲು ಹಿಡ್ಕೊಂಡ ಅವನು. ಯಾಕ್ರಿ ಯಾಕ್ರಿ ಏನು ಮರೆ, ಒಂದು ತಿಂಗಳಾಗಿತ್ತು ಇದು ಕಾರ್ ಒಟ್ಟ ಚಲೋ ಆಗಿದ್ದಿಲ್ಲ ಮರೆ, ದೇವ್ರು ಬಂದಾಗ ಬಂದು ಈ ಕಾರ್ ಚಲೋ ಮಾಡಿದ ಪುಣ್ಯಾತ್ಮ ಅಂದವ. ದೇವ್ರು ಬಂದಾಗ ಬಂದು ಈ ಕಾರ್ ಚಲೋ ಮಾಡಿದ ಮರೆಯ, ಈ ಕಾರ್ ಮಾಲಕನ ಕೂಡ ದಿನ ಬೇಸ್ಕೊಂತಿದ್ದೆ, ಚಲೋವಾಗಲಿ, ಎಷ್ಟು ನಾನು ಭಾಳ ಪ್ರಯತ್ನ ಮಾಡಿದ ಚಲೋವಾಗಲಿಲ್ಲ, ಇದು ಭಾಳ ಪುಣ್ಯ ಬರ್ಲಪ್ಪ ಮರಯ್ಯ, ಬಾ ಹೋಗೋಣ ಅಂತ ತಿಳ್ಕೊಂಡು ಗ್ಯಾರೇಜ್ನಾಗ ಕರ್ಕೊಂಡೋಗಿ ಅವಾಗ ನಾಷ್ಟ ಮಾಡಿಸಿ 500 ರೂಪಾಯಿ ಕೊಟ್ಟು ಕಳಿಸಿದ್ರಿ ಅವು. ಇವ ಅಂದ, ಕಳವು ಮಾಡಿದ್ರು ನಾನು ಯಾರೂ ಜೈಲಿಗೆ ಹಾಕಂಗಿಲ್ಲ ಅಂತ ತಿಳ್ಕೊಂಡು ಅವ ಏನು ಮಾಡಿದ, ಬೇಡ ಬೇಡ ಅಂತ ತಿಳ್ಕೊಂಡು ಮೇಲಕ್ಕೆ ನಡ್ಕೊತ ಹೋದ. ಅಲ್ಲಿ ಅಂಬೇಡ್ಕರ್ ಸರ್ಕಲ್ ಇತ್ತು, ಸರ್ಕಲ್ ಹತ್ರ ನಿಂತ್ಕೊಂಡು ಬಳಿಕ ಪೊಲೀಸ ಟ್ರಾಫಿಕ್ ಕೈ ಮಾಡ್ತಿದ್ನಂತ, ಹಿಂಗೆ ಆ ಕಡೆ ಈ ಕಡೆ ಕೈ ಮಾಡ್ತಿದ್ದ. ಅವ ಆ ಕಡೆ ಈ ಕಡೆ ಕೈ ಮಾಡೋ ಹೊತ್ನ್ಯಾಗ ಟ್ರಾಫಿಕ್ ಪೊಲೀಸ್ ಹಿಂಗೆ ನಿಂತ್ಕೊಂಡಿದ್ನಲ್ಲ, ಅವ ಮುಂದೆ ನೋಡಿ ಹಿಂಗೆ ನಿಂತ್ಕೊಂಡು ಹೋಗಿ ಪೊಲೀಸನ್ನ ಬಡ್ದು ಬಿಡ್ಬೇಕಂದ. ಪೊಲೀಸನ್ನ ಬಡಿಬೇಕಂತ ತಿಳ್ಕೊಂಡಂದ. ಅವ ಮುಂದೆ ನೋಡಿ ಹಿಂಗೆ ಟ್ರಾಫಿಕ್ ಹಿಂಗೆ ಕೈ ಮಾಡಾಕತ್ತಿದ್ದ, ಹಿಂದೆ ನಿಂತ ಹೋಗಿ ಪಡ್ಡನ ಹೊಡೆದ ಟೊಪ್ಪಿಗೆ ಅಷ್ಟು ದೂರ ಹೋಗಿ ಬಿತ್ತರೆ. ಬಿದ್ದ ಬಳಿಕ ಅವ ಪೊಲೀಸ ಇವ್ ನಮ್ಮೆ ನೋಡವ, ಟೊಪ್ಪಿಗೆ ಒಮ್ಮೆ ನೋಡವ, ಇವ್ ನಮ್ಮೆ ನೋಡವ, ಟೊಪ್ಪಿಗೆ ಒಮ್ಮೆ ನೋಡವ. ಯಾಕ ಯಾಕ ಅಂತ ತಿಳ್ಕೊಂಡು, ಅಲ್ಲೋ ಪುಣ್ಯಾತ್ಮ, ನನ್ನ ಟೊಪ್ಪಿಗೆ ಕೆಬ್ಬಣ ಚೋಳ ಐತೆ ಅಂತ ತಿಳ್ಕೊಂಡು ನಿನಗೆ ಹೆಂಗೆ ಗೊತ್ತಾತು ಮರೆ, ನನ್ನ ಪ್ರಾಣ ಕಾಪಾಡಿದಂತ ಅವ ಪೊಲೀಸ್ ಅನ್ನಕತ್ತಿದ. ಹಾಂ ಅಲ್ರಿ, ಅವ ಏನಂದ, ಪೊಲೀಸನ್ನ ಬಡ್ದ್ಬಿಟ್ರೆ ನಾ ಜೈಲಿಗೆ ಹೋಗ್ಬಿಡ್ತೇನೆ ಅಂತ ತಿಳ್ಕೊಂಡು ಅವ ತಿಳ್ಕೊಂಡು ಪೊಲೀಸನ್ನ ಬಡ್ದಾನ, ಅದ್ರ ಕೆಬ್ಬಣ ಚೋಳ ಐತೆ. ಅವ ಅಂದ, ಪುಣ್ಯಾತ್ಮ ನನ್ನ ಪ್ರಾಣ ಕಾಪಾಡಿದ ಮರೆ, ಹೋಗೋಣ ಬಾ ಅಂತ ತಿಳ್ಕೊಂಡು ಅವ ಹೋಗಿ ಶಾನ್ಭೋಗ್ ಹೋಟೆಲ್ನಾಗ ಆ ಹೊಟ್ಟೆ ತುಂಬ ಉಣಿಸಿ ಅವ ಒಂದು 500 ರೂಪಾಯಿ ಕೊಟ್ಟು ಕಳಿಸಿದ. ಅವ 500 ರೂಪಾಯಿ ಕೊಟ್ಟು ಕಳಿಸಿದ. ಅವ ಅಂದ, ಏನಿದು ಹಿಂಗೆ ಪೊಲೀಸನ್ನ ಬಡಿದ್ರೆ ಜೈಲಿಗೆ ಹೋಗಲಿಲ್ಲ, ಬೇಡ ಬೇಡ ನಡಿ ಅಂತ ತಿಳ್ಕೊಂಡು ಒಳ್ಳೆ ಮತ್ತೆ ಕುಷ್ಟಿಗೆ ಬಂದಂತ್ರಿ. ಒಳ್ಳೆ ಕುಷ್ಟಿಗೆ ಬಂದು ಬಸ್ ಸ್ಟ್ಯಾಂಡಿಂದ ನಡ್ಕೋಂತ ಹಿಂಗೆ ಹೊಂಟಿದ್ದ. ಹೋಗೋ ಮುಂದೆ ಕೃಷ್ಣ ಕ್ಯಾಂಟೀನ್ ಹತ್ರ ಬಂದಂತ. ಅಲ್ಲಿ ಬರೋದ್ರಾಗ ಒಬ್ಬ ಹೆಣ್ಮಗಳು ತುಂಬ ಸೆರಗು ಹೊದ್ಕೊಂಡು ಸಿನಿಮಾ ಕಡೆ ಮಂದಿ ಹೊಕ್ಕಿತ್ತಲ್ಲ, ಹಂಗತಿ ಮಂದಿ ಹೊಂಟಿತ್ತು, ಸಿನಿಮಾಕ್ಕೆ ಹೊಂಟಿದ್ರು ಭಾಳ ಮಂದಿ. ಆ ಹೆಣ್ಮಗಳು ತುಂಬ ಸೆರಗು ಹೊದ್ಕೊಂಡಿತ್ತು, ಇವ ಹಿಂದಿಂದ ಹೊಂಟಿದ್ದ. ಇವ ಅಂದ, ಪಾಪ ಇದೊಂದು ಐತೆ ಲಾಸ್ಟ್, ಈ ಹೊಂಟೈತೆ ಹೆಣ್ಮಗಳು ಗಟ್ಟಿಗೆ ಹಿಡ್ಕೊಂಡ್ಬಿಡ್ಬೇಕಂದ. ಗಟ್ಟಿಗೆ ಹಿಡ್ಕೊಂಡ್ಬಿಡ್ಬೇಕಂತ ತಿಳ್ಕೊಂಡು ಅಂದು ಏನು ಮಾಡಿದ, ಮುಂದೆ ಮುಂದೆ ತುಂಬ ಸೆರಗು ಹೊದ್ಕೊಂಡು ಹೊಂಟಿದ್ದ ಹೆಣ್ಮಗಳು ಗಟ್ಟಿಯಾಗಿ ಹಿಂಗೆ ಹಿಡ್ಕೊಂಬಿಟ್ಟ. ಹಿಡ್ಕೊಂಡು ಬಳಿಕ ಆ ಹೆಣ್ಮಗಳು ಹಿಂಗೆ ಒಳ್ಳೆ ನೋಡಿಲ್ಲ. ಹಿಂಗೆ ಒಳ್ಳೆ ನೋಡೋದಕ್ಕೆ ಆ ಹೆಣ್ಮಗಳು ಅನ್ನಕತ್ತಿ, ನಿನ್ನ ಬಾಯಾಗ ತೊಂಗು ರೊಟ್ಟೆ ಮುಡಿದು ನಿನ್ನೆಲ್ಲಿ ಹುಡುಕಬೇಕು, ಮಠ ಹುಡುಕಿದೆ, ಗುಡಿ ಹುಡುಕಿದೆ, ಅಲ್ಲಿ ಬೀಗರು ಬೀಜರು ಎಲ್ಲರೂ ಹುಡುಕಿದೆ, ಹೋಗೋ ನಡಿ ಮನೆಗೆ ಅಂದ್ಲಾಗ ಅವ್ನು ಏನು ತೆಗಿದ್ಲು ಆಕಿ.
ಅದಕ್ಕೆ ದುರಿತ ಕರ್ಮವನ್ನು ಒಲ್ಲೆದರು ಪುಣ್ಯವನ್ನೇ ಮಾಡು ಅಂತ ತಿಳ್ಕೊಂಡಂತಾರೆ. ಅವ ಮಾಡಿದ್ದೆಲ್ಲ ಪಾಪದ ಕೆಲಸ ಇತ್ತು ಕರೆ, ಆದ್ರೆ ಅದೆಲ್ಲ ಒಳ್ಳೇದಿತ್ತು. ಅದಕ್ಕೆ ಪ್ರಾರಬ್ಧ ಕಾರ್ಯನು ಮಾಡುವರು ಅಂತ ಕರೀತಾರೆ. ಪ್ರಾರಬ್ಧ ಗಂಟು ಬಿದ್ದೈತೆ ಅಂದ ಬಳಿಕ ಯಾರಿಂದಲೂ ಕೂಡ ತಪ್ಪಿಸುವುದಕ್ಕೆ ಸಾಧ್ಯವೇ ಇಲ್ಲ ಅಂತ ತಿಳ್ಕೊಂಡು ಕರೀತಾರೆ. ಅರಿಣಾಪಿ ಹರಣಪೆ ಬ್ರಹ್ಮಣಪೆ ಸುರೈನಪೆ ಲಲಿತ ಲಿಖಿತ ರೇಖಾ ಪರಮಾಷ್ಟ್ರಂ ನೋ ಶಕ್ಯತೆ ಅಂತಾರೆ. ಆ ಪ್ರಾರಬ್ಧವನ್ನು ಒಂದು ಸಾರೆ ಬ್ರಹ್ಮ ಬರೆದನಂದ್ರೆ ಅದೇ ಬ್ರಹ್ಮನಿಂದ ಅಳಿಕಿಸೋದಕ್ಕೆ ಸಾಧ್ಯವೇ ಇಲ್ಲ ಅಂತ ತಿಳ್ಕೊಂಡು ಕರೀತಾರೆ ನೋಡ್ರಿ.